ನೋಡ್ರಿ, ನಾ ನಿನ್ನೊಂದು ವಿಡಿಯೋ ಮಾಡಿದ. ಆ ವಿಡಿಯೋದಾಗ ಹಾಲ್ ಟಿಕೆಟ್ ಬರ್ಲಾಗಿತ್ತು. ಯಾವಾಗಂದ್ರೆ ಇದೇನು KEA group C exam ಅದ ನೋಡು, ಅದರದ್ದು ಹಾಲ್ ಟಿಕೆಟ ಬರ್ಲಾಗಿತ್ತು. ನಂದು ಭೀ ಹಾಲ್ ಟಿಕೆಟ್ ಬರ್ಲಾಗಿತ್ತು, ಇನ್ನು ಬೊಕ್ಕಳು ಮಂದಿ ಹಾಲ್ ಟಿಕೆಟ್ ಬರ್ಲಾಗಿತ್ತು. ಆ ವಿಡಿಯೋ ಮೇಲೆ ಒಂದು 50-60 ಮಂದಿ ಕಮೆಂಟ್ ಬರ್ತಾರ, ನಂದು ಭೀ ಬರ್ಲಾಗ್ಯದ ಅಂತ. ಈ ವಿಡಿಯೋನಾಗ ಯಾಕೆ ಬರ್ಲಾಗ್ಯದ ಅನ್ನೋದೇ ಹೇಳಕತ್ತೀನಿ. ಸೊ ವಿಡಿಯೋ ಪೂರಾ ನೋಡ್ರಿ. ನಾ ನಿನ್ನೆ ಏನು ಮಾಡಿದಂದ್ರ ಕಸ್ಟಮರ್ ಕೇರ್ದವ್ರಿಗೆ ಫೋನ್ ಹಚ್ಚಿ ಕೇಳಿದ. ಅವ್ರೇನಂದ್ರು, ಒಂದೆರಡು ತಾಸು ಬಿಟ್ಟು ನೋಡ್ರಿ ನಿಮ್ದು ಹಾಲ್ ಟಿಕೆಟ್ ಬರ್ತದ ಅಂತ ಅಂದ್ರು ಅವ್ರು. ಒಂದೆರಡು ತಾಸು ಯಾಕ, ಒಂದ್ ದಿನ ಬಿಟ್ಟು ನೋಡ್ಲಾಗತ್ತೀನಿ, ಹಿನ ಬಿ ಬರ್ಲಾಗ್ಯದ. ಈಗ ಬಿ ಚೆಕ್ ಮಾಡ್ಲಾಗತ್ತೀನಿ, ಹಿನ ಬಿ ಬರ್ಲಾಗ್ಯದ ಅಂತ ಹಾಲ್ ಟಿಕೆಟ್. ನಂದು ಯಾಕೆ ನಿಮ್ದು ಯಾರ್ದು ಬರ್ಲಾಗ್ಯದ ಅನಸ್ತದ. ಯಾಕೆ ಬರ್ಲಾಗ್ಯದಪ್ಪ ಅಂದ್ರ ಇದೇನು ವೇರಿಯಸ್ ಪೋಸ್ಟಿಗೆ ನಾವು ಅಪ್ಲೈ ಮಾಡಿದ್ವಿ ನೋಡು, ಅಂದ್ರ ಬೇರೆ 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 ಡಿಪಾರ್ಟ್ಮೆಂಟ್ಗಳಾಗ ಪೋಸ್ಟ್ ಬಿಟ್ಟು ಅದಕ್ಕೆ ನಾವು ಅಪ್ಲೈ ಮಾಡಿದೆವು. ಅದಕ್ಕೆ ಸ್ವಲ್ಪ ಡಿಪಾರ್ಟ್ಮೆಂಟ್ಗಳದು ಅಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡು, ಈ ಡಿಪಾರ್ಟ್ಮೆಂಟ್ಗಳದು ಮತ್ತು ಇನ್ನೊಂದು ಸ್ವಲ್ಪ ಇದ್ರಾಗವ. ಇದ್ರದ್ದು ಎಕ್ಸಾಮ ಈಗ ಸಂಡೇ ನಡ್ಸ್ಲಕತ್ತಾರ, ಅಂದ್ರೆ ಡಿಸೆಂಬರ್ನಾಗ ನಡ್ಸ್ಲಕತ್ತಾರ. ಇದು ಬಿಟ್ಟು ಬೇರೆ ಡಿಪಾರ್ಟ್ಮೆಂಟ್ ಪೋಸ್ಟ್ ಎಕ್ಸಾಮ ಜನವರಿನಾಗ ನಡ್ಸ್ಲಕತ್ತಾರ. ಅದಕ್ಕೆ ನಮ್ದು ದಿನ ಹಾಲ್ ಟಿಕೆಟ್ ಬಂದಿಲ್ಲ. ನಮ್ದು ಹಾಲ್ ಟಿಕೆಟ್ ಜನವರಿನಾಗ ಬರ್ತದಂತ. ಈಗ ಇವೇನ್ ಪೋಸ್ಟ್, ಈ ಪೋಸ್ಟ್ ಸ್ಕ್ರೀನ್ ಮೇಲೆ ನೋಡ್ಲತ್ತಿರಲ್ಲ, ಇವ್ರದ್ದು ಎಕ್ಸಾಮ್ ನಡ್ಲಿಕತ್ತಾವ. ಇವು ಯಾರು ಅಪ್ಲೈ ಮಾಡಿರ್ತಾರ ನೋಡು, ಅವ್ರದ್ದು ಹಾಲ್ ಟಿಕೆಟ್ ಈಗ ಬಂದದ. ನಾವು ಇವಕ್ಕ ಯಾವಾಗ ಬಿ ಅಪ್ಲೈ ಮಾಡಿಲ್ಲ. ಬೇಕಾದ್ರೆ ನೀವು ಕ್ರಾಸ್ ಚೆಕ್ ಮಾಡಿ ನೋಡ್ರಿ. ನೀವು ಈ ಪೋಸ್ಟ್ಗಳಿಗೆ ಅಪ್ಲೈ ಮಾಡಿದ್ರಿ ಅಂದ್ರೆ ನಂಗೆ ಕಮೆಂಟ್ನಾಗ ಬರ್ದು ಹೇಳ್ರಿ ಹೊಂಟದ ಇಲ್ಲ. ಇಲ್ಲ ಇದನ್ನ ಅಪ್ಲೈ ಮಾಡಿದಿಲ್ಲ ಅಂದ್ರೆ ನಿಮ್ದು ಜನವರಿನಾಗ ಬರ್ತದ. ಈ ರೀಸನ್ಗೆ ಹಾಲ್ ಟಿಕೆಟ್ ನಮ್ದು ಬರ್ಲಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು, ಹೆಲ್ಪ್ಫುಲ್ ಅನ್ಸಿತ್ತಪ್ಪ ಅಂದ್ರೆ ಈ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡ್ಬೋದು. ಇಲ್ಲಪ್ಪ ನಂಗೆ ವಿಡಿಯೋ ನೋಡೋದಿಲ್ಲ ಅಂದ್ರೆ ನೀವು ಈ ಸಾಂಗ್ ಕೇಳಿ ನಂಗೆ ಸಪೋರ್ಟ್ ಮಾಡ್ಬೋದು. ನಮಸ್ತೆ.